ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾಗರ ಪಂಚಮಿ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನೀವು ಹೇಗೆ ಮಾಡಿದ್ರಿ ಹಬ್ಬನ ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಿನ್ನೆ ನಾಗಪ್ಪನ ಕರ್ಕೊಂಬಂದಿದ್ವಲ್ಲ, ಇವತ್ತು ನಾಗಪ್ಪನ ಕಳಿಸ್ಕೊಡ್ತಾ ಇದ್ದೀವಿ. ಹಾಗೆಯೇ ಮಳೆಗಾಲದಲ್ಲಿ ಎಲ್ಲ ಹೊಳೆಗಳು ಕೂಡ ತುಂಬಿ ಬರೋದ್ರಿಂದ ಹೊಳೆಗೆ ಬಂದು ನಾವು ಉಡಿಯನ್ನು ತುಂಬಿ ಗಂಗಾದೇವಿಯನ್ನು ಕಳಿಸ್ಕೊಡೋದು ಈ ಹಬ್ಬದ ಒಂದು ಆಚರಣೆ ಕೂಡ ಆಗಿರುತ್ತೆ. ಇವತ್ತು ನಾವು ಹೊಳೆಗಂಗವನ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ನಾಗರ ಪಂಚಮಿ ಹಬ್ಬದ ಎರಡನೇ ದಿನದ ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾಗಪ್ಪನ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಬೆಳ್ಳಿ ನಾಗಪ್ಪನ ನಾವು ಈ ಥರ ತುಳಸಿ ಕಟ್ಟೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀವಿ. ಮಣ್ಣಿನ ನಾಗಪ್ಪನ ಕಳಿಸ್ಕೊಡೋದಕ್ಕೆ ಮಂಗಳವಾರ ಆಗಿರುತ್ತಲ್ಲ, ಹಾಗಾಗಿ ಮಂಗಳವಾರ ಮನೆ ಮಕ್ಕಳನ್ನ ಅಥವಾ ಮನೆ ಮಗಳನ್ನು ಕಳಿಸ್ಬಾರ್ದು ಅನ್ನೋ ಪ್ರತೀತಿ ಇರೋದ್ರಿಂದ ನಾಗಪ್ಪ ಹಾಗೆ ಗಣಪತಿಯನ್ನು ನಾವು ಮಂಗಳವಾರ ದಿನ ಕಳಿಸೋದಿಲ್ಲ. ಮೂರನೇ ದಿನವೂ ಬೇಡ ಅಂತ ಹೇಳಿ ನಾಲ್ಕನೇ ದಿನ ನಾವು ಕಳಿಸ್ತೀವಿ. ಹಾಗೆಯೇ ಇವತ್ತು ಬೆಳ್ಳಿ ನಾಗಪ್ಪನಿಗೆ ತೆನೆ ಎರೆಯೋದು ಅಥವಾ ಹಾಲನ್ನ ಕೂಡ ಎರೆದ್ವಿ. ಆರ್ಯನಿಗೆ ಸ್ಕೂಲ್ ಹಾಲಿಡೇ ಇತ್ತು, ಅವನ ಕಡೆಯಿಂದನೇ ನಾವು ಪೂಜೆ ಮಾಡಿಸಿದ್ವಿ. ನಿನ್ನೆ ಮಣ್ಣಿನ ನಾಗಪ್ಪನ ತರಬೇಕಾದ್ರೆ ಅವನು ಸ್ಕೂಲ್ಗೆ ಹೋಗಿದ್ದ. ಸೊ ನಾನು ಇರಲಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದ. ಸೊ ಎಲ್ಲ ಪೂಜೆನೂ ಕೂಡ ಇವತ್ತು ಅವನ ಕಡೆಯಿಂದನೇ ಮಾಡಿಸಿದ್ವಿ. ನಮ್ಮ ಮನೆಯಲ್ಲಿ ಅಂದರೆ ಮುಂಚೆ ಇದ್ವಲ್ಲ, ಅಲ್ಲಿ ತುಳಸಿ ಕಟ್ಟೆಯಲ್ಲಿ ನಾಗರ ಕಲ್ಲಿತ್ತು. ಹೋಗೋ ನಾಗಪ್ಪನ ನಾವು ನಾಗರ ಕಲ್ಲಿಗೆ ಹಾಲೆರೆದು ಕಳಿಸ್ಕೊಡ್ತಾ ಇದ್ವಿ. ಇಲ್ಲಿ ನಾವು ತುಳಸಿ ಕಟ್ಟೆಯಲ್ಲಿ ಈ ಥರ ಬೆಳ್ಳಿ ನಾಗಪ್ಪನ ಮೂರ್ತಿಯನ್ನು ಇಟ್ಬಿಟ್ಟು ನಾವು ಹಾಲನ್ನ ಎರೆದು ನಾಗಪ್ಪನ ಕಳಿಸ್ಕೊಡ್ತೀವಿ. ಹಬ್ಬಕ್ಕೆ ನೈವೇದ್ಯಕ್ಕೋಸ್ಕರ ನಾವು ರವೆ ಹೋಳಿಗೆಯನ್ನು ಮಾಡ್ಕೊಂಡಿದ್ವಿ. ಹಾಗೆಯೇ ಅನ್ನ ಬದನೆಕಾಯಿ ಪಲ್ಯ ಮಾಡಿದ್ವಿ. ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲರ ಮನೇಲೂ ಕೂಡ ಅಂದರೆ ಈ ಥರ ಹಬ್ಬದಲ್ಲಿ ಬದನೆಕಾಯಿ ಪಲ್ಯನೇ ಮಾಡ್ತಾರೆ ಅನ್ನಕ್ಕೆ. ದೇವ್ರ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಕಿಲ್ಲಕೆರೆಗೆ ಹೋಗ್ತಾ ಇದ್ದೀವಿ.
ಅವ್ವ ಹೊಳಿಗಂಗವ್ವನ ಪೂಜೆ ಮಾಡಕ್ ಹೊಂಟಿದ್ದೇವೆ.
ಹೇಳ್ರಿ.
ಪಂಚಮಿ ಹಬ್ಬದಾಗ ಹೊಳಿಗಂಗವ್ವನ ಪೂಜೆ ಮಾಡ್ತೇವಿ, ಅದಕ್ಕೆ ಮಾಡಕ್ ಹೊಂಟಿದ್ದೇವೆ ನಾವೆಲ್ಲ.
ಹಬ್ಬ ಜೋರಿದ್ದಿದ್ದರಿಂದ ಮಾರ್ಕೆಟ್ ಅಷ್ಟು ಡಲ್ಲಾಗಿತ್ತು. ಹಾಗೆಯೇ ನಾವು ಆರ್ಯನ್ ಸ್ಕೂಲ್ ಎದುರುಗಡೆಯಿಂದ ಕಿಲ್ಲಕೆರೆಗೆ ಬಂದ್ವಿ. ಹಳ್ಳದಲ್ಲಿ ನೀರು ಹೆಚ್ಚಿಗೆನೇ ಇತ್ತು, ಆದರೆ ಅಲ್ಲಿ ಇಳಿಲಿಕ್ಕೆಲ್ಲ ಸಜ್ಜಾಗೋದಿಲ್ಲ ಅಂತ ಹೇಳಿ ಕಿಲ್ಲಕೆರೆಗೆ ಬಂದ್ವಿ. ನನ್ನ ಮಗಳು ಸಮ್ಮು ಜೋಕಾಲಿ ಆಟ ಆಡ್ತಾ ಇದ್ದಾಳೆ ನೋಡಿ. ಅವ್ರ ಮಮ್ಮಿಗೆ ನಿನ್ನೆ ವಿಡಿಯೋ ಕಳಿಸಿ ಮಗಳದು ಅಂತ ಹೇಳಿದೆ, ಬಟ್ ನೆಕ್ಸ್ಟ್ ಡೇ ಕಳಿಸಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಜೋಕಾಲಿ ಆಡೋದಂದರೆ ಒಂಥರ ಸಂಭ್ರಮನೇ ಅಂತ ಹೇಳ್ಬೋದು. ಯಾಕಂತಂದರೆ ಅದು ಒಂಥರ ನಾವು ರೆಡಿಯಾಗಿ ಈ ಹಬ್ಬದ ದಿನ ವಿಶೇಷವಾಗಿ ಒಂದು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಕೂಡ ಜೋಕಾಲಿ ಆಡೋ ಆಡೋದು ಹಾಗೆ ಸಂಭ್ರಮ ಪಡೋದು ಈ ಹಬ್ಬದ ವಿಶೇಷತೆ ಆಗಿರುತ್ತೆ. ಇವಾಗ ನಾವು ನೈವೇದ್ಯವನ್ನು ತಗೊಂಡು ಕಿಲ್ಲಾಕೆರೆ ಹತ್ರ ಬಂದಿದ್ದೀವಿ. ಕೋಟೆ ಮಲ್ಲಿಕಾರ್ಜುನ ದೇವಸ್ಥಾನ ಎದುರುಗಡೆ ಈ ಕಿಲ್ಲಾಕೆರೆ ಇದೆ. ಹೊಳೆಗಂಗವನ ಪೂಜೆಯನ್ನು ನನಗೆ ಗೊತ್ತಿರೋ ಪ್ರಕಾರ ಎರಡು ಥರ ಮಾಡ್ತಾರೆ. ಅಂದರೆ ಒಂದು ಐದು ಕಲ್ಲುಗಳನ್ನ ಇಟ್ಟು ಅದನ್ನು ಪೂಜೆ ಮಾಡ್ತಾರೆ. ಹಾಗೆ ಒಂದು ಚರಿಗೆಯಲ್ಲಿ ನೀರನ್ನ ಕೂಡ ತುಂಬಿಟ್ಟು ಹೊಳೆಗಂಗವನ ಪೂಜೆ ಮಾಡ್ತಾರೆ.
ಪಂಚಮಿ ಹಬ್ಬದೊಳಗೆ ಗಂಗಮ್ಮ ಹೊಳಿ ಹೊಳಿ ಪೂಜೆ ಮುಗಿಸಿ ನಾವೀಗ ಉಡಿ ತುಂಬ್ತಾ ಇದೇವಿ. ಗಂಗಮ್ಮ ಉಡಿ ತುಂಬ್ಕೊಳಕ ಕಾಯ್ತಾ ಇರ್ತಾಳೆ, ಅದ್ರ ಸಲಾಗಿ ನಾವು ಉಡಿ ಬಿಡ್ತಾ ಇದೇವಿ. ಜಾರ್ತೈತೇನೋ ಅಲ್ಲ ಮುಂದೆ.
ಗಂಗಾದೇವಿಗೆ ಇನ್ನೇನು ಉಡಿ ತುಂಬ್ತಾ ಇದ್ದೀವಿ ಅನ್ನೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂತು. ಕಿಲ್ಲಕೆರೆಯಲ್ಲೂ ಕೂಡ ತುಂಬ ನೀರು ಬಂದಿದೆ. ಇನ್ನೊಂದು ಸ್ಟೆಪ್ಪು ಜಾಸ್ತಿನೇ ಆಗುತ್ತೆ ಗಣಪತಿ ಹಬ್ಬ ಅನ್ನೋ ಟೈಮಲ್ಲಿ. ಸೊ ಇದಾಗಿತ್ತು ಹೊಳೆ ಗಂಗವ್ವನ ಪೂಜೆ ಹಾಗೆಯೇ ಹೋಗೋ ನಾಗಪ್ಪನ ಪೂಜೆಯ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video.